Sir, your Delhi agenda sir, ಏನು ಮೀಟಿಂಗ್
ಏನು ಡೆಲ್ಲಿ ಹೊಸದಾಗಿ ಎಂಪಿಗಳಿಗೆ ಭೇಟಿ ಮಾಡಿ ನಮ್ಮ ಏನೇನು ಪ್ರಾಜೆಕ್ಟ್ಸ್, ಪೆಂಡಿಂಗ್ ಪ್ರಾಜೆಕ್ಟ್ಸ್ ಇದೆ ಅವ್ರಿಗೆಲ್ಲ ಮಾತಾಡಲಿಕ್ಕೆ. ಈಗಾರು ನಮ್ಮ ಡೆಲ್ಲಿ ಎಂಪಿಗಳು ಬಾಯ್ಬಿಟ್ಟು ನಮ್ಮ ರಾಜ್ಯದ ಹಿತಕ್ಕೆ ಹೋರಾಟ ಮಾಡಲಿ ಅಂತೇಳಿ ಅವರ ಗಮನಕ್ಕೆ ಏನೇನು ಪೆಂಡಿಂಗ್ ಪ್ರಾಜೆಕ್ಟ್ಸ್ ಇದೆ ಅಂತೇಳಿ ಅವ್ರ ಗಮನಕ್ಕೆ ತರ್ತಾರೆ.
ಸರ್? ಹೈಕಮಾಂಡ್ನ ಮೀಟ್ ಮಾಡ್ತಿದ್ದೀರಾ ಸರ್? ಇಲ್ಲಿ ಸುಮಾರು DCM DCM ಅಂತ ಎಲ್ಲ ಮಾತಾಡಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ.
ಹೆಚ್ಚುವರಿ DCM
ಎಲ್ಲ ಪೇಪರಲ್ಲಿ ಮಾತಾಡೋರೆಲ್ಲ ಹೋಗಲ್ಲ, ಹೈಕಮಾಂಡಲ್ಲಿ ಮಾತಾಡಿಕೊಂಡು ಅವರೆಲ್ಲ ಪರಿಹಾರ ತೊಗೊಂಡು ಬರಲಿ. ಏನು ಬೇಕು ಪರಿಹಾರ ಯಾರು ಬೇಕಾದ್ರೂ ತಗೊಳ್ಳಿ. ಮಾಧ್ಯಮದ ಮುಂದೆ ಚರ್ಚೆ ಮಾಡೋಂಥದ್ದು ಅವಶ್ಯಕತೆ ಇಲ್ಲ. ನಾನು ಮಾಧ್ಯಮದ ಮುಂದೆ ನಾನು ಸಹ ಏನೋ ಚರ್ಚೆ ಮಾಡೋಕ್ಕೆ ಹೋಗಿಲ್ಲ.
ಸಮುದಾಯಕ್ಕೊಂದು ಕೊಡಿ ಅಂತ ಇದು ಮಾಡಿ.
ಯಾರು ಏನು ಬೇಕಾದ್ರೂ ಪರಿಹಾರ ಹುಡ್ಕೊಂಡು ಬರಲಿ, ಯಾರು ಬೇಡ ಅಂತ. ಇದು ಪ್ರೆಸ್ ಅಲ್ಲ, ಪೇಪರ್. ನೀವು ಟಿವಿಯವರು ಪೇಪರ್ ಅವರು ಇದಕ್ಕೆ ಪರಿಹಾರ ಕೊಡೋದಿಲ್ಲ, ನೀವು ಪ್ರಚಾರ ಕೊಡ್ತೀರ.
ಕೆಪಿಸಿಸಿ ಅಧ್ಯಕ್ಷ ಸ್ಥಾನ ಬದಲಾವಣೆ ಆಗಬೇಕು ಅನ್ನುವಂತಹದ್ದು ಹೈಕಮಾಂಡ್ ಹೇಳಿತ್ತು, ಬದಲಾಗಬೇಕು ಅನ್ನುವಂತಹದ್ದು ಮತ್ತೊಂದ್ಸಲಿ ಬಂದಿದೆ.
ಭಾಳ ಸಂತೋಷ, ಭಾಳ ಸಂತೋಷ. ಟೈಮ್ ಎಲ್ಲ ವೇಸ್ಟ್ ಮಾಡಬಾರ್ದು. ಅದಕ್ಕೆ ಏನೇನು ಬೇಕೋ ಅದಕ್ಕೆಲ್ಲ ಪಾಪ ಎಲ್ಲ ಪರಿಹಾರ ಎಲ್ಲೆಲ್ಲಿ ಕಂಡು ಹಿಡಿಬೇಕೋ. ಈಗ ಡಾಕ್ಟರ್ ಹತ್ರಕ್ಕೆ ಹೋದರೆ ಅವರೊಂದು ಪ್ರಿಸ್ಕ್ರಿಪ್ಷನ್ ಕೊಡ್ತಾರೆ, ಇನ್ನೊಬ್ಬರ ಹತ್ರಕ್ಕೆ ಹೋದರೆ ಅವ್ರು ಇನ್ನೊಂದು ಏನೋ ಒಂದು ಔಷಧಿ ಕೊಡ್ತಾರೆ, ಲಾಯರ್ ಹತ್ರಕ್ಕೆ ಹೋದರೆ ಅವರು ಕೊಡ್ತಾರೆ. ಹಂಗೆ ಅವ್ರಿಗೆ ಎಲ್ಲೆಲ್ಲಿ ಬೇಕೋ ಪರಿಹಾರ ಬೇಕೋ ಪಾಪ ಹುಡುಕೊಂಡು ಹೋಗ್ಲಿ, ಯಾರು ಬೇಕಾದ್ರೂ ಹೋಗ್ಲಿ, ಅದಕ್ಕೆ ನಮ್ದೇನು ಅಭ್ಯಂತರ ಇಲ್ಲ. ಎಲ್ಲರಿಗೂ ನಮಸ್ಕಾರ.
High command
Sir, your Delhi agenda sir, ಏನು ಮೀಟಿಂಗ್
ಏನು ಡೆಲ್ಲಿ ಹೊಸದಾಗಿ ಎಂಪಿಗಳಿಗೆ ಭೇಟಿ ಮಾಡಿ ನಮ್ಮ ಏನೇನು ಪ್ರಾಜೆಕ್ಟ್ಸ್, ಪೆಂಡಿಂಗ್ ಪ್ರಾಜೆಕ್ಟ್ಸ್ ಇದೆ ಅವ್ರಿಗೆಲ್ಲ ಮಾತಾಡಲಿಕ್ಕೆ. ಈಗಾರು ನಮ್ಮ ಡೆಲ್ಲಿ ಎಂಪಿಗಳು ಬಾಯ್ಬಿಟ್ಟು ನಮ್ಮ ರಾಜ್ಯದ ಹಿತಕ್ಕೆ ಹೋರಾಟ ಮಾಡಲಿ ಅಂತೇಳಿ ಅವರ ಗಮನಕ್ಕೆ ಏನೇನು ಪೆಂಡಿಂಗ್ ಪ್ರಾಜೆಕ್ಟ್ಸ್ ಇದೆ ಅಂತೇಳಿ ಅವ್ರ ಗಮನಕ್ಕೆ ತರ್ತಾರೆ.
ಸರ್? ಹೈಕಮಾಂಡ್ನ ಮೀಟ್ ಮಾಡ್ತಿದ್ದೀರಾ ಸರ್? ಇಲ್ಲಿ ಸುಮಾರು DCM DCM ಅಂತ ಎಲ್ಲ ಮಾತಾಡಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ.
ಹೆಚ್ಚುವರಿ DCM
ಎಲ್ಲ ಪೇಪರಲ್ಲಿ ಮಾತಾಡೋರೆಲ್ಲ ಹೋಗಲ್ಲ, ಹೈಕಮಾಂಡಲ್ಲಿ ಮಾತಾಡಿಕೊಂಡು ಅವರೆಲ್ಲ ಪರಿಹಾರ ತೊಗೊಂಡು ಬರಲಿ. ಏನು ಬೇಕು ಪರಿಹಾರ ಯಾರು ಬೇಕಾದ್ರೂ ತಗೊಳ್ಳಿ. ಮಾಧ್ಯಮದ ಮುಂದೆ ಚರ್ಚೆ ಮಾಡೋಂಥದ್ದು ಅವಶ್ಯಕತೆ ಇಲ್ಲ. ನಾನು ಮಾಧ್ಯಮದ ಮುಂದೆ ನಾನು ಸಹ ಏನೋ ಚರ್ಚೆ ಮಾಡೋಕ್ಕೆ ಹೋಗಿಲ್ಲ.
ಸಮುದಾಯಕ್ಕೊಂದು ಕೊಡಿ ಅಂತ ಇದು ಮಾಡಿ.
ಯಾರು ಏನು ಬೇಕಾದ್ರೂ ಪರಿಹಾರ ಹುಡ್ಕೊಂಡು ಬರಲಿ, ಯಾರು ಬೇಡ ಅಂತ. ಇದು ಪ್ರೆಸ್ ಅಲ್ಲ, ಪೇಪರ್. ನೀವು ಟಿವಿಯವರು ಪೇಪರ್ ಅವರು ಇದಕ್ಕೆ ಪರಿಹಾರ ಕೊಡೋದಿಲ್ಲ, ನೀವು ಪ್ರಚಾರ ಕೊಡ್ತೀರ.
ಕೆಪಿಸಿಸಿ ಅಧ್ಯಕ್ಷ ಸ್ಥಾನ ಬದಲಾವಣೆ ಆಗಬೇಕು ಅನ್ನುವಂತಹದ್ದು ಹೈಕಮಾಂಡ್ ಹೇಳಿತ್ತು, ಬದಲಾಗಬೇಕು ಅನ್ನುವಂತಹದ್ದು ಮತ್ತೊಂದ್ಸಲಿ ಬಂದಿದೆ.
ಭಾಳ ಸಂತೋಷ, ಭಾಳ ಸಂತೋಷ. ಟೈಮ್ ಎಲ್ಲ ವೇಸ್ಟ್ ಮಾಡಬಾರ್ದು. ಅದಕ್ಕೆ ಏನೇನು ಬೇಕೋ ಅದಕ್ಕೆಲ್ಲ ಪಾಪ ಎಲ್ಲ ಪರಿಹಾರ ಎಲ್ಲೆಲ್ಲಿ ಕಂಡು ಹಿಡಿಬೇಕೋ. ಈಗ ಡಾಕ್ಟರ್ ಹತ್ರಕ್ಕೆ ಹೋದರೆ ಅವರೊಂದು ಪ್ರಿಸ್ಕ್ರಿಪ್ಷನ್ ಕೊಡ್ತಾರೆ, ಇನ್ನೊಬ್ಬರ ಹತ್ರಕ್ಕೆ ಹೋದರೆ ಅವ್ರು ಇನ್ನೊಂದು ಏನೋ ಒಂದು ಔಷಧಿ ಕೊಡ್ತಾರೆ, ಲಾಯರ್ ಹತ್ರಕ್ಕೆ ಹೋದರೆ ಅವರು ಕೊಡ್ತಾರೆ. ಹಂಗೆ ಅವ್ರಿಗೆ ಎಲ್ಲೆಲ್ಲಿ ಬೇಕೋ ಪರಿಹಾರ ಬೇಕೋ ಪಾಪ ಹುಡುಕೊಂಡು ಹೋಗ್ಲಿ, ಯಾರು ಬೇಕಾದ್ರೂ ಹೋಗ್ಲಿ.